ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ನಿಮ್ಗೆ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಆಕ್ಚುಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಸೊ ನನ್ಗೆ ಅಷ್ಟು ಐಡಿಯಾ ಇಲ್ಲ, ಸ್ವಲ್ಪ ಸಿಂಪಲ್ ಆಗಿ ಮಾಡೋಣ ಅಂತ ಮಾಡ್ಕೊಂತಾ ಇದ್ದೀನಿ. ಇದು ವಿಡಿಯೋ ಮಾಡಿ ಆಲ್ರೆಡಿ ಒನ್ ಮಂತ್ ಆಯ್ತು. ನಾನು ಕಿಚನ್ ಮೇಕ್ ಓವರ್ಗೆ ಏನೇನ್ ತರ್ಸಿದೀನಿ ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನ ಯಾರ್ಯಾರು ನೋಡಿಲ್ಲ ಇನ್ನು ಇವಾಗ್ಲೇ ಹೋಗಿ ನೋಡ್ಕೊಂಡ್ ಬನ್ನಿ. ಆ ವಿಡಿಯೋಕ್ಕೆ ಆಲ್ರೆಡಿ ಒನ್ ಮಂತ್ ಆಗಿದೆ. ಸೊ ಮನೆ ಕೆಲಸ, ಆಫೀಸ್ ಅಂತ ಹೇಳ್ಬಿಟ್ಟು ಬ್ಯುಸಿ ಇದ್ದೆ, ಎಡಿಟ್ ಮಾಡಕ್ಕೆ ಟೈಮ್ ಇರ್ಲಿಲ್ಲ. ಸೊ ಇವಾಗ ಎಡಿಟ್ ಮಾಡಿ ವಿಡಿಯೋನ ಹಾಕ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆಗಿ ಮಾಡಿದ್ದೀನಿ. ಫಸ್ಟ್ ನಾನು ಇವತ್ತು ಚಿಟ್ಟಿ ಇರ್ಲಿಲ್ಲ, ಫಸ್ಟ್ ಆಫ್ ಆಲ್ ಊರಿಗೆ ಹೋಗಿದ್ಲು. ಸೊ ಅವಳು ಬರಕ್ ಮುಂಚೆನೆ ಮಾಡ್ಕೊಂಡ್ಬಿಟ್ರೆ ಬೆಟರ್ ಅಂತ. ಅವಳಿದ್ರೆ ತುಂಬಾ ತೊಂದರೆ ಕೊಡ್ತಾಳೆ, ಅವಳು ನೋಡ್ಕೊಳ್ಳೋದೇ ಆಗ್ಬಿಡುತ್ತೆ. ಸೊ ಅವಳು ಬರೋಕ್ ಮುಂಚೆನೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಬೆಳಿಗ್ಗೆ ಎಲ್ಲ ತಿಂಡಿ ಎಲ್ಲ ಮುಗಿಸ್ಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಫಸ್ಟ್ ನಾನು ಈ ಪ್ಲೇಟ್ಸ್ ಮತ್ತೆ ಲೋಟಗಳೆಲ್ಲ ಇಡೋದೆಲ್ಲ ಸ್ಟ್ಯಾಂಡ್ ಇರುತ್ತಲ್ಲ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು, ಪಾತ್ರೆ ಎಲ್ಲ ತೊಳೆದು ಅದನ್ನೆಲ್ಲ ಒರೆಸಿ ಅದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ ಸ್ಟ್ಯಾಂಡ್ನ. ಆಮೇಲೆ ಶೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೆಲ್ಫ್ ಎಲ್ಲ ಒರೆಸಿ ಅದ್ರ ಮೇಲೆ ಏನಾದ್ರೂ ನ್ಯೂಸ್ ಪೇಪರ್ ಹಾಕೋಣ ಅಂತ ನೋಡಿದೆ, ಬಟ್ ನ್ಯೂಸ್ ಪೇಪರ್ ಸಿಗ್ಲಿಲ್ಲ. ಸೊ ಅದಕ್ಕೋಸ್ಕರ ಹಳೇದು ಕ್ಯಾಲೆಂಡರ್ ಇತ್ತು, ಸೊ ಅದೇ ಆಗುತ್ತೆ, ತುಂಬಾ ದೊಡ್ಡದಾಗೂ ಇತ್ತು ಅದು, ಒಂದೇ ಸಾಕು ಅಂತ ಹೇಳ್ಬಿಟ್ಟು ಎಲ್ಲಾನು ಹಾಕಿ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಅಲ್ಲಿಗೆ ಏನೇನ್ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ತಗೊಂಡೆ. ನಾವು ಕಾಯಿನೆಲ್ಲ ಬೆಂಗಳೂರಲ್ಲೇ ತಗೊಳಲ್ಲ, ಊರಿಂದ ತಗೊಂಬಂದ್ಬಿಡ್ತೀವಿ ಊರಿಗೆ ಹೋದಾಗ. ಸೊ ನಮ್ದೇ ತೋಟ ಇರೋದ್ರಿಂದ ಅದನ್ನೆಲ್ಲ ಕೆಳಗಡೆ ಇಟ್ಬಿಡ್ತೇನೆ, ಇಲ್ಲ ಅಂದ್ರೆ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಂದ್ ಬ್ಯಾಗ್ ಒಳಗಡೆ ಹಾಕಿರ್ತೀನಿ. ಮತ್ತೆ ಕೆಲವೊಂದು ಐಟಮ್ಸ್ನೆಲ್ಲ ಫುಲ್ ದೊಡ್ಡ ದೊಡ್ಡ ಕುಕ್ಕರ್ ಎಲ್ಲ ಜಾಸ್ತಿ ಯೂಸ್ ಮಾಡಲ್ವಲ್ಲ, ಅದನ್ನೆಲ್ಲ ಒಂದ್ ಕಡೆ ಇಟ್ಬಿಡ್ತೀನಿ. ಸೊ ನೆಕ್ಸ್ಟ್ ನಾನು ಆರ್ಡರ್ ಮಾಡಿದ್ದೆ ಬಾಕ್ಸಸ್ಗಳನ್ನ, ಅಂದ್ರೆ ಐಟಮ್ಸ್ ಇಡೋಕೆ ಬೇಳೆ, ಕಡಲೆ ಹಿಟ್ಟು, ಮೈದಾ ಮತ್ತೆ ಸ್ಪೈಸಸ್ನೆಲ್ಲ ಇಡೋಕೆ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ. ಇದು ಆಕ್ಚುಲಿ ಸಿಕ್ಸ್ಟೀನ್ ಪೀಸಸ್ ಬರುತ್ತೆ. ನಾನೆಲ್ಲ ಈ ಐಟಮ್ಸ್ನೆಲ್ಲ ನಾನು ತಗೊಂಡಿರೋದು ಮೀಶೋದಲ್ಲೇನೆ. ಇದ್ರಲ್ಲಿ ಸಿಕ್ಸ್ಟೀನ್ ಪೀಸಸ್ ಬರುತ್ತೆ. ಅಂದ್ರೆ ದೊಡ್ಡದ್ರಲ್ಲಿ ನಾಲ್ಕು ಪೀಸ್ ಬರುತ್ತೆ, ಅದಕ್ಕಿಂತ ಸ್ವಲ್ಪ ಸ್ಮಾಲ್ ಸೈಜ್ ಅಲ್ಲಿ ಫೋರ್ ಪೀಸ್ ಆ ತರ ಹೇಳಿ ಬರುತ್ತೆ. ಸೊ ಐಟಮ್ಸ್ ಇಡೋಕ್ಕೂ ಚೆನ್ನಾಗಿರುತ್ತೆ. ಈ ಅರಿಶಿನ, ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ ಚಿಕ್ಕ ಚಿಕ್ಕ ಬಾಕ್ಸ್ ಬೇಕಾಗುತ್ತೆ. ಬಟ್ ದೊಡ್ಡ ಬೇಳೆ ಮತ್ತೆ ಕಡಲೆ ಹಿಟ್ಟು, ಮೈದಾ ಹಿಟ್ಟು ಅದನ್ನೆಲ್ಲ ಇಡೋಕೆ ದೊಡ್ಡ ದೊಡ್ಡ ಬಾಕ್ಸ್ ಬರುತ್ತೆ. ಅದಕ್ಕೆಲ್ಲ ಇದು ಚೆನ್ನಾಗಿರುತ್ತೆ ಆಕ್ಚುಲಿ. ಫಸ್ಟ್ ಅದನ್ನೆಲ್ಲ ತಗೊಂಡು ವಾಶ್ ಮಾಡ್ಕೊಂಡ್ಬಿಟ್ಟೆ, because ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಎಲ್ಲಾನು ವಾಶ್ ಮಾಡಿ ನೀಟಾಗಿ ಎಲ್ಲಾನು ಒರ್ಸ್ಕೊಂಡೆ. ನೀಟಾಗೆಲ್ಲ ಒರ್ಸಿ ನೆಕ್ಸ್ಟ್ ಅದನ್ನೆಲ್ಲ ಫಿಲ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ.
ಇದು ನೋಡೋಕೆ ಇಷ್ಟು ಈಸಿ ಅನ್ಸುತ್ತೆ, ಬಟ್ ಈ ಕೆಲಸ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ನನ್ಗಂತೂ. ಈಸಿ ವಿಡಿಯೋ ಎಲ್ಲ ನೋಡಿ ಇಷ್ಟು ಈಸಿಯಾಗಿ ಮಾಡ್ಬಿಡ್ತಾರೆ, ಒನ್ ಅವರ್ ಅಲ್ಲಿ ಮಾಡ್ಬಿಡ್ತಾರೆ ಅನ್ಕೊಂಡು ನಾನು ಟ್ರೈ ಮಾಡಿದೆ. ಬಟ್ ಒಬ್ಳೇ ಇದ್ದಿದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಅವನ್ನೆಲ್ಲ ವಾಶ್ ಮಾಡಿ ಮತ್ತೆ ಒರ್ಸಿ ಅದನ್ನೆಲ್ಲ ಹಳೆ ಬಾಕ್ಸಸ್ನೆಲ್ಲ ತೆಗೆದು ಇದಕ್ಕೆಲ್ಲ ತುಂಬಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಅಷ್ಟು ಈಸಿ ಇಲ್ಲ ಇದನ್ನ ಮಾಡೋದು. ನನ್ಗೆ almost two to three hours ತಗೊಂಡಿದ್ದೀನಿ ಇದನ್ನೆಲ್ಲ ಮಾಡೋದಿಕ್ಕೆ. ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ನನ್ಗಂತೂ. ಬೆಳಿಗ್ಗೆ ತಿಂಡಿ ತಿಂದು ಸ್ಟಾರ್ಟ್ ಮಾಡಿದ್ದು, ಮಧ್ಯಾಹ್ನ ಊಟದ ಟೈಮಿಗೆ ಕ್ಲೋಸ್ ಆಗಿದೆ ಆಕ್ಚುಲಿ ಇದು. ಸೊ ಶೆಲ್ಫ್ ಮೇಲೆ ಎಲ್ಲ ಜೋಡಿಸ್ಕೊಂಡ್ಬಿಟ್ಟೆ ಎಲ್ಲಾನು. ಈ ಸಾಂಬಾರ್ ಪೌಡರ್ ಮತ್ತೆ ಖಾರ ಪುಡಿ ಅಂತಾರೆ ನಮ್ ಕಡೆ. ಸೊ ಅದನ್ನೆಲ್ಲ ನಾನು ಊರಿಂದನೇ ತಗೊಂಬಂದ್ಬಿಡ್ತೀನಿ. ಇಲ್ಲಿ ಅಂಗಡಿಲೆಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾವು ವರ್ಷಕ್ಕೊಂದ್ಸಲ ಅಮ್ಮ ಮಾಡಿಸ್ತಾರೆ, ಅಮ್ಮ ಬಾಕ್ಸ್ ಹಾಕಿ ಕೊಟ್ಬಿಡ್ತಾರೆ. ಅದನ್ನೆಲ್ಲ ಊರಿಂದನೇ ತಗೊಂಡ್ಬರ್ತೀವಿ. ಆಲ್ಮೋಸ್ಟ್ ಸ್ವಲ್ಪ ಐಟಮ್ಸ್ ನೆಲ್ಲ ಊರಿಂದನೇ ತರೋದು, ಇನ್ ಮಿಕ್ಕಿದ್ ಮಾತ್ರ ಬ್ಯಾಂಗ್ಳೂರಲ್ಲಿ ತಗೊಳ್ಳೋದು. ಸೊ ಅದನ್ನೆಲ್ಲ ಜೋಡಿಸಿ ಇಡೋಷ್ಟ್ರಲ್ಲಿ ಇದಕ್ಕೆ one hour one and half hour ಆಗೋಯ್ತು ನನ್ಗೆ. ಈ ಬಾಕ್ಸಸ್ನೆಲ್ಲ ವಾಶ್ ಮಾಡಿ ಒರ್ಸಿ ಅದಕ್ಕೆ ತುಂಬಿ ಇಡೋದೇನೆ ಒಂದ್ ಒಂದು ಒಂದೂವರೆ ಗಂಟೆ ಟೈಮ್ ಆಗೋಯ್ತು ನನ್ಗಂತೂ. ಈ ಗ್ಲಾಸ್ ಬಾಕ್ಸಸ್ ತಗೋಬೋದಿತ್ತು, ಬಟ್ ಅದು ಮೇಂಟೆನೆನ್ಸ್ ತುಂಬಾ ಕಷ್ಟ ಆಗುತ್ತೆ. ಗ್ಲಾಸ್ ತಾಗ್ಬಿಟ್ರೆ ತಗೊಂಬೇಕಾದ್ರೆಲ್ಲ ಬಿದೋಗ್ಬಿಟ್ರೆ ಅದೆಲ್ಲ ಫುಲ್ ಅಲ್ಲೇ <laughs> ಒಡೆದೋಗ್ಬಿಡುತ್ತೆ. ಸೊ ಅದರಿಂದ ಏನು ಯೂಸ್ ಆಗಲ್ಲ. ಬಟ್ ನಾನಂತೂ ಫಸ್ಟ್ ಆಫ್ ಆಲ್ ಬೀಳಿಸ್ತಾನೆ ಇರ್ತೀನಿ. ಮತ್ತೆ ಚಿಟ್ಟಿನೂ ಅಡಿಗೆ ಮನೆಗೆ ತುಂಬಾ ಬರ್ತಿರ್ತಾಳೆ, ಅವಳುನು ಇಟ್ಕೊಂತೀನಿ, ನಾನ್ ಹಾಕ್ತೀನಿ ನಾನ್ ಹಾಕ್ತೀನಿ ಅಂತ ಹೇಳ್ತಿರ್ತಾಳೆ. ಅವಾಗೆಲ್ಲ ಸುಮ್ನೆ ಒಡೆದೋದ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಪ್ಲಾಸ್ಟಿಕ್ದು ಆರ್ಡರ್ ಮಾಡಿದ್ದೆ. ಆ ಗ್ಲಾಸ್ದು ನೋಡ್ದೆ, ಬಟ್ ಚೆನ್ನಾಗಿತ್ತು ಅದನ್ನು, ಅಂದ್ರೆ ಡಿಸೈನ್ ಬೇರೆ ತರ ಇತ್ತು, ಚೆನ್ನಾಗಿತ್ತು, ಯೂನಿಕ್ ಆಗಿತ್ತು. ಬಟ್ ಬೇಡ, ಸುಮ್ನೆ ಅದು ಲಾಂಗ್ ಲಾಸ್ಟಿಂಗ್ ಬರೋದಿಲ್ಲ ಜಾಸ್ತಿ. ಸುಮ್ನೆ ತಗೊಂಡು ಒಡ್ದಾಕಿ ಮತ್ತೆ ಬೇರೆ ತಗೊಳೋದ್ ಬೇಡ ಅಂತ ಹೇಳ್ಬಿಟ್ಟು ಆ, ಬೇಡ ಪ್ಲಾಸ್ಟಿಕ್ಕೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನ ಆರ್ಡರ್ ಮಾಡಿದ್ದು ನಾನು. ಸೊ ನೆಕ್ಸ್ಟ್ ನಾನು ಆಯಿಲ್ ಬಾಟಲ್ ಆರ್ಡರ್ ಮಾಡಿದ್ದೆ. ಇದು ಟೂ ಪೀಸಸ್ ಬರುತ್ತೆ. ಸೊ ಒಂದು ದೇವ್ರ ಮನೆಗಾಗುತ್ತೆ ಅಂತ ಹೇಳಿ, ಒಂದು ಕಿಚನ್ಗಾಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಆರ್ಡರ್ ಮಾಡಿದ್ದೆ ನಾನು. ಸೊ ಅದಕ್ಕೆ ಆಯಿಲ್ ಎಲ್ಲ ಹಾಕಿ ದೇವ್ರ ಮನೆಗೆ ಒಂದು ಇಟ್ಬಿಟ್ಟು ಅಡ್ಗೆ ಮನೆಗೆ ಕಿಚನ್ಗೆ ಒಂದಿಟ್ಟೆ. ಸೊ ನೆಕ್ಸ್ಟ್ ನಾನು ತ್ರೀ ಬಿ ತ್ರೀ ಪೀಸಸ್ ಒಂದು ಬಾಕ್ಸಸ್ ಆರ್ಡರ್ ಮಾಡಿದ್ದೆ. ಇದೇನಂದ್ರೆ ಒಂದು ಟೀ, ಕಾಫಿ ಮತ್ತೆ ಶುಗರ್ ಅಂತ ಹೇಳಿ ಅದ್ರ ಮೇಲೆ ಅವರೇ ಸ್ಟಿಕ್ಕರ್ಸ್ನು ಕೂಡ ಕೊಟ್ಟಿದ್ರು. ಸೊ ಇದು ತುಂಬಾ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟ್ ಆಗಿತ್ತು, ನಾನು ನೋಡೇ ಇರ್ಲಿಲ್ಲ ಈ ತರ. ಇದು ಕ್ಯಾಪ್ ಕೂಡ ತುಂಬಾ ಚೆನ್ನಾಗಿತ್ತು. ಇದಕ್ಕೂನು ಶುಗರ್ ಮತ್ತೆ ಇದೆಲ್ಲ ಹಾಕಿ ರೆಡಿ ಮಾಡಿ ಅದನ್ನು ಇಟ್ಟೆ. ಸೊ ನೆಕ್ಸ್ಟ್ ಈ ಆಯಿಲ್ ಬಾಟಲ್ ಮತ್ತೆ ಶುಗರ್ ಕಾಫಿ ಇದೆಲ್ಲ ನಮ್ಗೆ ಕೈಗೆ ಸಿಗೋಂಗ್ ಇಟ್ಕೋಬೇಕು, ಈ ಸಾಲ್ಟ್ ಇದೆಲ್ಲಾನು. ಸೊ ಅದಕ್ಕೋಸ್ಕರ ಒಂದ್ ಚಿಕ್ಕದು ಟೇಬಲ್ ತರ ಆರ್ಡರ್ ಮಾಡಿದ್ದೆ. ಇದು ಆಕ್ಚುಲಿ ಟೂ ಸ್ಟೆಪ್ಸ್ ಬರುತ್ತೆ, ಬಟ್ ನನ್ಗೇನ್ ಟೂ ಸ್ಟೆಪ್ಸ್ ಬೇಕಿರ್ಲಿಲ್ಲ, ಒಂದೇ ಸ್ಟೆಪ್ ಸಾಕಂತ ಹೇಳ್ಬಿಟ್ಟು ಇದನ್ನ ಆರ್ಡರ್ ಮಾಡಿದ್ದೆ. ಸೊ ಅದನ್ನೆಲ್ಲ ಅಂದ್ರೆ ಪ್ಯಾಕಿಂಗ್ ತುಂಬಾ ಚೆನ್ನಾಗಿತ್ತು, ಏನು ಡ್ಯಾಮೇಜ್ ಏನಿರ್ಲಿಲ್ಲ, ಚೆನ್ನಾಗಿತ್ತು. ಸೊ ಅದನ್ನೆಲ್ಲ ಫಿಟ್ ಮಾಡ್ತಾ ಇದೀನಿ ಇವಾಗ. ಅದು ಸ್ಕ್ರೂ ಎಲ್ಲ ಕೊಟ್ಟಿದ್ರು.
ಇದ್ರ ಮೇಲೆ ಆಯಿಲ್ ಬಾಟಲ್ ಮತ್ತೆ ಸಾಲ್ಟ್, ಶುಗರ್ ಎಲ್ಲ ಇಟ್ಬಿಟ್ರೆ ಬೇಗ ಬೇಗ ತಗೊಬೋದು. ಇಲ್ಲಾಂದ್ರೆ ಬೇರೆ ಕಡೆ ಇಟ್ಬಿಟ್ರೆ ತಗೊಳಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ಟವ್ ಪಕ್ಕದಲ್ಲೇ ಇಡೋಣ ಅಂತ ಹೇಳ್ಬಿಟ್ಟು ಈ ಟೇಬಲ್ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಯ್ತು ಇದು ಆಕ್ಚುಲಿ. ಎಲ್ಲ ಫಿಟ್ ಮಾಡಕ್ ಸ್ವಲ್ಪ ಜಾಸ್ತಿ ಟೈಮ್ ಹಿಡೀತು ನನ್ಗೆ, because ಒಬ್ಳೇ ಇರೋದ್ರಿಂದ ಆ ಕಡೆ ಈ ಕಡೆ ಹ್ಯಾಂಡಲ್ದೆಲ್ಲ ಇದ್ ಇಟ್ಕೊಬೇಕಿತ್ತು. ಸೊ ಅದು ಸ್ವಲ್ಪ ಟೈಮ್ ಹಿಡೀತು. ಇನ್ನೊಬ್ರು ಹೆಲ್ಪ್ ಮಾಡಿದ್ರೆ ಬೇಗ ಮುಗೀತಿತ್ತು, ಬಟ್ ನಾನು ಒಬ್ಳೇ ಇರೋದ್ರಿಂದ ಆ, ಸ್ವಲ್ಪ ಕಷ್ಟ ಆಯ್ತು. ಬಟ್ ಫೈನಲಿ ಮಾಡ್ದೆ. ಅದ್ರ ಮೇಲೆ ಸಾಲ್ಟ್ ಮತ್ತೆ ಶುಗರ್ ಮತ್ತೆ ಆಯಿಲ್ ಏನಾದ್ರು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡೆ. ಫೈನಲಿ ಇವಾಗ ಈಗ ಕಾಣ್ತಾ ಇದೆ ನೋಡಿ, ಚೆನ್ನಾಗಿದ್ಯಾ ಏನು ಅಂತ ಕಮೆಂಟ್ ಮಾಡಿ. ಈ ಪ್ರಾಡಕ್ಟ್ ಏನಾದ್ರು ನಿಮ್ಗೆ ಲಿಂಕ್ ಬೇಕಂದ್ರೆ ನೀವು ಫೋಟೋ ತೆಗೆದು ಮೀಶೋಲ್ ಹಾಕ್ಬೋದು. ನಾನು ಈ ಪ್ರಾಡಕ್ಟ್ಸ್ನೆಲ್ಲ ತಗೊಂಡಿರೋದು ಮೀಶೋದಲ್ಲೇನೆ, because ತುಂಬಾ ಕಮ್ಮಿ ಪ್ರೈಸಸ್ಗೆ ಸಿಗುತ್ತೆ ಮೀಶೋದಲ್ಲಿ. ಕಂಪೇರ್ ಟು ಅಮೆಝಾನ್ ಫ್ಲಿಪ್ಕಾರ್ಟ್ಗೆ ಹೋಲ್ಸ್ಕೊಂಡ್ರೆ ಮೀಶೋದಲ್ಲಿ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಸೊ ನಮ್ಮಂತ ಹೌಸ್ ವೈಫ್ಗಳಿಗೆ ಈ ತರ ಮೇಕ್ ಓವರ್ ಮಾಡ್ಬೇಕು ಅಂತ ಅಂದ್ರೆ ಐಟಮ್ಸ್ ತಗೊಂಬ ಅಯ್ಯೋ ಅಷ್ಟೊಂದು ಖರ್ಚಾಗುತ್ತಾ ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಸೊ ತುಂಬಾ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಇದೆಲ್ಲ. ಆ, ಎಲ್ಲ ಮೀಶೋದಲ್ಲೇ ತರ್ಸಿರೋದು ನಾನು. ಒಂದು ಒಂದು ಎರಡು ಐಟಮ್ ಏನು ಅಮೆಝಾನ್ ಇಂದ ತರ್ಸಿದ್ದೀನಿ, ಅದರ್ವೈಸ್ ಎಲ್ಲ ನಾನು ಮೀಶೋ ಇಂದಾನೇ ತರ್ಸಿರೋದು. ಕಮ್ಮಿ ಪ್ರೈಸ್ಗೆ ಅಂಡ್ ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕೆಲವೊಂದೊಂದು ಚೆನ್ನಾಗಿರಲ್ಲ ಒಪ್ಕೊಂತೀನಿ, ಬಟ್ ಆಲ್ಮೋಸ್ಟ್ ಆಲ್ ಎಲ್ಲ ಚೆನ್ನಾಗಿರುತ್ತೆ. ನಾನು ಈ ಶುಗರ್ ಹಾಕ್ತಾ ಇದೀನಿ ನೋಡಿ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದು ಕ್ಯಾಪ್ ಇದೆಯಲ್ಲ, ಅದ್ರೊಳಗಡೆ ರಬ್ಬರ್ ಟೈಪ್ ಬರುತ್ತೆ, ಅದು ಬಿಚ್ಕೊಳ್ಳಲ್ಲ, ಅದ್ ಚೆನ್ನಾಗಿತ್ತು. ಇದೆಲ್ಲ ಕಾಫಿ ಪೌಡರ್, ಟೀ ಪೌಡರ್ ಮತ್ತೆ ಆ ಬ್ರೂ ಏನಿತ್ತು ಅದೆಲ್ಲ ಹಾಕಿ ಇಟ್ಕೊಂತಾ ಇದೀನಿ ನಾನು. ಸೊ ಇವಾಗೆಲ್ಲ ರೆಡಿ ಆಯ್ತು. ಹೀಗೆ ಇಟ್- ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡೆ. ಇನ್ನ ಶೆಲ್ಫ್ ಕ್ಲೀನಿಂಗ್ ಎಲ್ಲ ಇದೆ ನನ್ಗೆ. ಬರೀ ಆ, ಇದನ್ನ ಬಾಕ್ಸಸ್ ಮತ್ತೆ ಇದನ್ನೆಲ್ಲ ಮಾಡೋಕೆ ಇಷ್ಟೊತ್ತಾಯ್ತು. ಸೊ ನೆಕ್ಸ್ಟ್ ನಾನು ಹ್ಯಾಂಗ್ ಮಾಡೋಕೆ ಒಂದು ಅಂದ್ರೆ ಶೋ ಪೀಸ್ ತರ ತರಿಸಿದ್ದೆ. ಇದು ತ್ರೀ ಪೀಸಸ್ ಬರುತ್ತೆ. Maybe hundred hundred and twelve rupees ಅನ್ಸುತ್ತೆ, ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಆ, ಇದು ತ್ರೀ ಪೀಸಸ್ ಬರುತ್ತೆ. ಟೂ ಪೀಸಸ್ ಈ ಕಡೆ ಹಾಕೋಣ, ಇನ್ನೊಂದ್ ಪೀಸ್ ಬೇರೆ ಕಡೆ ಹಾಕೋಣ ಅಂತ ಹೇಳ್ಬಿಟ್ಟು, because ಮೂರಿಗೂ ಒಂದೇ ಕಡೆ ಹಾಕಿದ್ರೆ ಚಿಕ್ಕದಿದೆ ಅದು ವಾಲ್ ಏನಿದೆ ಟೈಲ್ಸ್ದು ನಮ್ಮ ಮನೆಯಲ್ಲಿ ಆ ತುಂಬಾ ಚಿಕ್ಕದಿದೆ. ಮೂರ್ ಹಾಕ್ಬಿಟ್ರೆ ಒಂದ್ ಸ್ವಲ್ಪ ಜಾತ್ರೆ ತರ ಕಾಣಿಸುತ್ತೆ, ಬೇಡ ಸಿಂಪಲ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಎರಡನ್ ಮಾತ್ರ ಆ ಕಡೆ ಹ್ಯಾಂಗ್ ಮಾಡ್ದೆ. ನೆಕ್ಸ್ಟ್ ನಾನು ಒಂದ್ ಪಾಟ್ ಇಡೋಣ ಅಂತ ಹೇಳ್ಬಿಟ್ಟು ಒಂದ್ ಹ್ಯಾಂಗರ್ ತರ್ಸಿದೆ. ಸೊ ಅದನ್ನು ಎಲ್ಲ ರೆಡಿ ಮಾಡ್ಕೊಂಡೆ. ಅದು ವಿಡಿಯೋ ಮಾಡಕ್ಕಾಗಿಲ್ಲ. ಈ ಹ್ಯಾಂಗರ್ ಮೇಲೆ ಹಾಕೋಕೆ ಅಂತ ಹೇಳ್ಬಿಟ್ಟು ನಾನು ಪಾಟ್ ಆರ್ಡರ್ ಮಾಡಿದೆ, ಬಟ್ ಅದು ತುಂಬಾ ಬಿಗ್ ಸೈಜ್ ಅಲ್ಲಿ ಬಂದ್ಬಿಟ್ಟಿತ್ತು. ಬಟ್ ನನ್ಗೇನೋ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಒಂದ್ ಸಿಂಪಲ್ ಆಗಿ ಒಂದು ಬಾಟಲ್ ಟೈಪ್ ಇಟ್ಟು ಚಿಕ್ಕದು ಇಟ್ಟಿದ್ದೀನಿ, ಆಮೇಲೆ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಇವಾಗ ಗಿಡ ಹಾಕಿದೀನಿ ನೋಡಿ, ಅದು ಮನಿ ಪ್ಲಾಂಟ್, ಅದು ಪ್ಲಾಸ್ಟಿಕ್ ಎಲ್ಲ ರಿಯಲ್ ಆಗಿರೋದು. ನಾನು ಒಂದು ಎಲ್ ಇ ಡಿ ಲೈಟ್ ಕೂಡ ಹಾಕಿದೀನಿ. ಸೊ ಇಲ್ಲಿಗೆ ಕಿಚನ್ ಮೇಕ್ ಓವರ್ ಮುಗೀತು. ಲೈಟ್ ಆಫ್ ಮಾಡಿದ್ರೆ ಈ ತರ ಕಾಣಿಸುತ್ತೆ ನೋಡಿ. ಸೊ ಇವಾಗ ನಾನ್ ಮಾಡಿರೋದು ಫೈನಲ್ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಸೊ ಫಸ್ಟ್ ಎಂಟರ್ ಆದ ತಕ್ಷಣ ಸ್ಟ್ಯಾಂಡ್ ಬರುತ್ತೆ. ಇದೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿದೀನಿ. ಅಂಡ್ ವೆಜಿಟೇಬಲ್ಸ್ ಇಡೋದು ಇದನ್ನು ಕೂಡ ಕ್ಲೀನ್ ಮಾಡಿದೀನಿ. ಮತ್ತೆ ನೆಕ್ಸ್ಟ್ ಶೆಲ್ಫ್, ಇಲ್ಲಿ ಸ್ಪೈಸಸ್ ಮತ್ತೆ ಮಿಕ್ಸಿ ಆ ಕಡೆ ಇಟ್ಕೊಂಡಿದೀನಿ. ಮತ್ತೆ ಇಲ್ಲಿ ಮೇಲೆ ಬಾಕ್ಸಸ್ ಎಲ್ಲ ಇಟ್ಟಿದ್ದೀನಿ. ಮೂರ್ ಸ್ಟೆಪ್ಸ್ ಬರುತ್ತೆ ಬಾಕ್ಸ್ ಇಡಕ್ಕೆ. ಇಲ್ಲಿ ಕೆಳಗಡೆ ಸ್ಪೈಸಸ್ ಅದು ಮತ್ತೆ ಮಿಕ್ಸಿ ಎಲ್ಲ ಇಟ್ಕೊಂಡಿದೀನಿ. ಈ ತರ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ಇನ್ನ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ತೀನಿ. ಬಟ್ ಇವಾಗ ಸಿಂಪಲ್ ಆಗಿ ಮಾಡಿದೀನಿ, because ಒಬ್ಳೇ ಇರೋದ್ರಿಂದ ಇಷ್ಟ್ ಮಾಡೋದಕ್ಕೇನೆ ತುಂಬಾ ಟೈಮ್ ಹಿಡಿತು. ಸೊ ಇದು ನೋಡಿ, ಸಾಲ್ಟ್ ಮತ್ತೆ ಶುಗರ್ ಮತ್ತೆ ಆಯಿಲ್ ಇಟ್ಕೊಂಡಿದೀನಿ. ಇದು ಟೂ ಹ್ಯಾಂಗರ್ಸ್ ಹಾಕೊಂಡಿದೀನಿ. ಮತ್ತೆ ಇದೊಂದು, ಮತ್ತೆ ಇದು ರಿಯಲ್ ಪ್ಲಾಂಟ್ಸ್, ಮತ್ತೆ ಲೈಟ್ ಹಾಕಿದೀನಿ. ಸೊ ಇದಿಷ್ಟು ನನ್ನ ಕಿಚನ್ ಮೇಕೋವರ್, ತುಂಬಾ ಸಿಂಪಲ್ ಆಗಿ ಮಾಡಿದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಆ ಏನೇನ್ ಚೇಂಜಸ್ ಮಾಡ್ಬೇಕು ಅಥವಾ ಚೆನ್ನಾಗಿದ್ಯಾ ಏನು ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸ್ಬೇಕು. ಒಂದು ಚಿಕ್ಕದು ಕಿಚನ್, ತುಂಬಾ ಚಿಕ್ಕದಿದೆ. ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟು ಮಾಡಿದೀನಿ. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಸೊ ಲಾಸ್ಟ್ ಅಲ್ಲಿ ಒಂದ್ ಶಾರ್ಟ್ ಕೂಡ ಹಾಕ್ತೀನಿ, ನೀವು ನೋಡ್ಬೋದು ಹೇಗ್ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ತರ ಲೈಟ್ ಆನ್ ಆಫ್ ಮಾಡಿದಾಗ ಎಲ್ ಇ ಡಿ ಲೈಟ್ ಚೆನ್ನಾಗ್ ಕಾಣಿಸುತ್ತೆ. ಸೊ ಸೊ ಬೆಳಕು ಸ್ವಲ್ಪ ಕಮ್ಮಿ ಇದೆ, ಬಟ್ ವಿಂಡೋ ಓಪನ್ ಮಾಡಿದ್ರೆ ಬೆಳಕು ಬರುತ್ತೆ. ನಾನು ಕ್ಲೋಸ್ ಮಾಡಿ ಇದ್ ಬಾ ಎಲ್ ಇ ಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡಿದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ಅಂಡ್ ಏನಾರ ಚೇಂಜಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. So thank you so much for watching. ಮತ್ತೆ ಇನ್ನ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much. ಇನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವ್ರಿಗೆ thank you so much.